ಹಲೋ, ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಇದೆ ನೋಡಿ. 70-year old lady sky dives from 13,000 feet. ಇಲ್ಲಿ ನೋಡಿ, 70 ವರ್ಷದ ವಯಸ್ಸಾದ ಮಹಿಳೆ, ಓಲ್ಡ್ ಲೇಡಿ ಏನ್ ಮಾಡ್ತಾಳು? 13,000 ಫೂಟ್ ಎತ್ತರದಿಂದ ಏನ್ ಮಾಡ್ಯಾಳಪ್ಪ ಆಕಿ? ಸ್ಕೈ ಡೈವ್ ಮಾಡ್ಯಾಳು. ಅಂದ್ರೆ ಮೇಲಿನ ತೆಳಗಾಗಿ ಜಿಗದಾಳು. ಇದು ಆಕೆಗೆ ಒಂದು ಫಾರ್ ಲಾಂಗ್ ಡೇಸ್ ಒಂದು ವಿಶ್ ಡಿಸೈರ್ ಇತ್ತು ಆಕೆಗೆ, ಒಂದು ಆಸೆ ಐತಿಲ್ಲ. ಈಗ ಆ ಆಸೆ ಆಕೆಯ 70 ವಯಸ್ಸಿನ್ಯಾಗ ಪೂರ್ತಿ ಆಗೈತಿ ನೋಡಿ. ತನ್ನ ಮಗನ ಭೇಟಿ ಆಗಿ ಬರೋ ಮುಂದ, ಎಲ್ಲಿಂದ ಅವನ ಮಗ ಎಲ್ಲಿರ್ತಾನೋ, ದುಬೈದಾಗ ಇರ್ತಾನೋ, ಅಲ್ಲಿಂದ ಹೊಳ್ಳಿ ಬರೋ ಮುಂದ ಏರೋಪ್ಲೇನ್ದಿಂದ ಕೆಳಗಡೆ ಜಿಗದಾಳಕಿ ಯೂಸಿಂಗ್ ಪ್ಯಾರಾಚೂಟ. ಇಲ್ಲಿ ನೋಡ್ರಿ, ಎಷ್ಟು ಆಕಿಗೆ ಆ ಒಂದು ಓಲ್ಡ್ ಲೇಡಿಗೆ ಧೈರ್ಯ ಇರಬೇಕು, ಒಂದು ತನ್ನ ಆಸೆಯನ್ನ ಪೂರೈಸಿಕೊಳ್ಳಬೇಕಂತ ಎಷ್ಟಾಗಿ ಹುಮ್ಮಸ್ಸಿರ್ಬೇಕು ನೋಡ್ರಿ. ಹೌದಾ? ನೋಡಿ, at the age of 70, defying both gravity and convention. Leela Jose, ಆಕೆ ಹೆಸರು ಏನೈತ್ರಿ? Leela Jose, farmer from Konnathady, a sleepy village in Idukki. ಅಂದ್ರೆ ಇದು ಕೇರಳದಾಗ ಬರ್ತಕ್ಕಂಥ ಇಡುಕಿಯಲ್ಲಿ ಒಂದು ಇರತಕ್ಕಂಥ ಒಂದು ಹಳ್ಳಿ. ಎಲ್ಲಿಪ್ಪ ಅಂದ್ರ ಕೊನ್ನತಡಿ ಅಂತಕ್ಕಂಥ ಹಳ್ಳಿಯಿಂದ ಬಂದಳು. ಆಕೆ ಹೆಸರು ಏನಪ್ಪಾ ಅಂದ್ರ Leela Jose. Leapt from plane soaring 13,000 feet above the ground in Dubai. ನೋಡಿ, ದುಬೈ ಒಳಗೆ ಒಂದು ನೆಲದಿಂದ 13,000 ಫೀಟ್ ಎತ್ತರಕ್ಕೆ ಹಾರ್ತಕ್ಕಂಥ ವಿಮಾನದಿಂದ ಆಕಿ ಲೀಪ್ಟ್ ಅಂದ್ರೆ ಕೆಳಗಡೆ ಜಿಗದಾಳು. ಜಿಗಿದ್ರ ಮೂಲಕ ತನ್ನ ಆಸೆಯನ್ನ ಆಕಿ ಪೂರೈಸಿಕೊಂಡಳು. ಈ ರೀತಿಯಾಗಿ ಜೀವನದಾಗ ನಿಮಗೂ ಏನಾರ ಆಸೆ ಇದ್ದಪ್ಪ ಅಂದ್ರೆ ಅದಕ್ಕೆ ನಿಮ್ಮ ಏಜ ಮ್ಯಾಟರ್ ಆಗೋದಿಲ್ಲ. ನಿಮ್ಮ ಏಜ ಅದಕ್ಕೆ ಬಹಳ ಒಂದು ರೆಸ್ಟ್ರಿಕ್ಷನ್ ಅಂದ್ರೆ ಅಡಚಣೆ ಆಗೋದಿಲ್ಲ. ನೀವು ನಿಮ್ಮ ಕನಸುಗಳನ್ನ, ಆಸೆಗಳನ್ನ ಯಾವುದೇ ಒಂದು ಏಜಲ್ಲಿ ಕೂಡ ನೀವು ಪೂರೈಸಿಕೊಳ್ಳಬಹುದು. ಆದ್ರಿಂದ ನಿಮ್ಮ ಕನಸುಗಳನ್ನ ಸಾಕಾರಗೊಳಿಸಾಕ ನಿಮ್ಮ ಒಂದು ಪ್ರಯತ್ನ ನಿರಂತರವಾಗಿರಲಿ. ನಿಮಗೂ ಇಂದಿಲ್ಲ ನಾಳೆ ಯಶಸ್ಸು ಸಿಗ್ತೈತಿ. ಮತ್ತು ನಿಮ್ಮ ಕನಸ ನನಸಾದ ದಿವಸ ನಿಮಗೆ ಆಗುವಷ್ಟ ಒಂದು ಸಂತೋಷ ಏನೈತಿ, ಅದನ್ನ ನಾವು ಒಂದು ಮಾತಿನಾಗ ಹೇಳಕ್ ಬರುದಿಲ್ಲ. ಅಷ್ಟು ಸಂತೋಷ ಆಕತಿ ಯಾವಾಗ ನಮ್ಮ ಆಶಯಗಳು ಕೈಗೂಡ್ತಾವು ಆ ದಿವಸ. ನಿಮ್ಮ ಆಸೆಗಳು ಕೂಡ ಒಂದು ಆದಷ್ಟು ಬೇಗ ನೆರವೇರಲಿ ಅಂತ ನಾನು ಹಾರೈಸ್ತೇನೆ.